ಸ್ವಾಗತ ಬಯಸುವುದು.
ಜಯವಾಗಲಿ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ರ ಪುತ್ಥಳಿಗೆ.
ಜಯವಾಗಲಿ, ಜಯವಾಗಲಿ.
ಬಾಬಾ ಸಾಹೇಬ್ರ ಪುತ್ಥಳಿಗೆ.
ಜಯವಾಗಲಿ, ಜಯವಾಗಲಿ.
ಮಾತ್ರವಲ್ಲದೆ ಇತಿಹಾಸದ ಪುಟಗಳಲ್ಲಿ ಉಳಿಯುವಂತ ನಾಯಕರಾದರು ರಾಮ ರಾಮ ಪೆರಿಯಾರ್ ರಾಮಸ್ವಾಮಿ ನಾಯಕರು. ಅಂತ ಅಂತ ಮಹಾನ್ ವ್ಯಕ್ತಿಗಳೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆನಲ್ಲಿದ್ದರು. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆ ಬರೀ ದಲಿತರು ಮಾತ್ರ ಇದ್ರ? ಇಲ್ಲ. ಶಿವಾಜಿ ಯಾರು? ಒಬ್ಬ ಮರಾಠಿ ಜನಾಂಗದವರು. ಬಸವಣ್ಣ ಯಾರು? ಅವರು ಒಬ್ಬ ಲಿಂಗಾಯತ ಲಿಂಗ ಜಂಗಮರು. ಪೆರಿಯಾರ್ ರಾಮಸ್ವಾಮಿ ನಾಯಕ ಯಾರು? ಒಬ್ಬ ಗಾಣಿಗ ಜನಾಂಗದವರು. ಇಂತಹ ಸಮುದಾಯದವರು ಕಾವ ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಮಾತ್ರವಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಳೆದುಕೊಂಡದ್ದು ಎಷ್ಟೋ ಇದೆ. ಅವ್ರು ಕಳೆದುಕೊಂಡಿರೋದು ಒಂದಲ್ಲ, ಎರಡಲ್ಲ, ಮೂರಲ್ಲ, ಸುಮಾರು ತನ್ನ ಬಾಲ್ಯ ಜೀವನವನ್ನ ಈ ದೇಶಕ್ಕಾಗಿ, ಈ ದೇಶದ ಜನರಿಗಾಗಿ, ಈ ದೇಶದಲ್ಲ ಅಂಧಕಾರದಲ್ಲಿ ಮುಳುಗಿರ್ತಕ್ಕಂಥ ಪ್ರತಿಯೊಬ್ಬ ಜನಾಂಗಕ್ಕೂ ಅವರು ತನ್ನ ಪ್ರಾಣವನ್ನ ಲೆಕ್ಕಿಸದೆ ದೇಶ ವಿದೇಶಗಳಲ್ಲಿ ಉನ್ನತ ಮಟ್ಟದ ವ್ಯಾಸಂಗಗಳನ್ನು ಮಾಡಿ ತನ್ನ ಯೌವನವನ್ನು ಮರೆತು ತನ್ನ ತಾಯಿ ಮತ್ತು ತನ್ನ ಧರ್ಮ ಪತ್ನಿ.
ಹಾಗೆ ಬಂಧುಗಳೇ, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಈ ಗೌತಮ್ ಅವರು ಏನ್ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಈ ಶಾಖೆನ, ದಯವಿಟ್ಟು ನಿಲ್ಲಿಸ್ಬೇಡಿ. ಇವತ್ತು ಇವತ್ತು ಇವತ್ತಿನ ಏನು ಯೂತ್ ಮುಂದೆ ನಿಂತ್ಕೊಂಡು ಓಡಾಡ್ತಾ ಇದ್ರಲ್ಲ, ಅವ್ರಿಗೆ ಕೈ ಜೋಡಿಸಿ ಬಂಧುಗಳೇ. ಇವತ್ತು ಅಣ್ಣವ್ರು ಹೇಳ್ದಾಗೆ ಮನೆಗೆ, ಗಲ್ಲಿಗೆ, ಬೀ ಬೀದಿನಲ್ಲಿ ನಮ್ಮ ಬಾಬಾ ಸಾಹೇಬ್ರ ಸಿದ್ಧಾಂತಗಳು ಇರ್ಬೇಕು. ನಮ್ಮ ಬಾಬಾ ಸಾಹೇಬ್ರ ಸಿದ್ಧಾಂತಗಳು ಅವರು ಮುಟ್ಟಿಸ್ಬೇಕು. ಇವತ್ತು ನಾವೇ ಅಲ್ರಿ, ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಅನ್ನ ತಿಂತಾ ಇದ್ದಾರೆ. ನೋಡಿ, ನನ್ ಕೈ ಏಟಾಗಿದೆ ಅಂದ್ರೆ ಮೊನ್ನೆ ಬಾಬಾ ಸಾಹೇಬ್ರಿಗೆ ಪುತ್ಥಳಿಗೋಸ್ಕರ ಹೋರಾಡ್ತಕ್ಕಂಥದ್ದು ಇದು ನೋವು. ಇದು ನೋವಲ್ಲ ನನಗೆ. ನನ್ನ ತಂದೆ ಅದೆಷ್ಟು ಇನ್ನ ನೋವು ತಿಂದಿರ್ಬೋದು. ಇಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡೋದೆ ಕೋಲಾರದಿಂದ ಟು ಫ್ರೀಡಂ ಪಾರ್ಕ್. ಫ್ರೀಡಂ ಪಾರ್ಕಿಗೆ ಹೋಗೋವಷ್ಟರೊಳಗಡೆ ಪೊಲೀಸು ಏನದು ಹೊಸಕೋಟೆ ಟೋಲ್ ಇದೆಯಲ್ಲ, ಟೋಲ್ ಹತ್ರ ಬಂದು ಲಾಕ್ ಮಾಡಿದ್ರು. ಪೊಲೀಸರು ಒಂದೇ ಒಂದ್ ಮಾತು ಹೇಳಿದ್ದು, ಸರ್, ನಾನು ಒಬ್ಳನ್ನ ಹಿಡಿಯಕ್ಕೆ ನೀವು ಇಷ್ಟು ಬರ್ಬೇಕಾ? ನೂರೈವತ್ತು ಜನ ನಾನು ಒಬ್ಳನ್ ಬಂದು ಹಿಡಿಬೇಕಂತ. ನಾವು ಮನೆ ಮನೆಗೆ ಹೋರಾಟಗಾರರಾಗ್ಬೇಕು, ಮನೆ ಮನೆಗೆ ದಲಿತ ಚಳವಳಿಗಾರರಾಗ್ಬೇಕು, ಅಂಬೇಡ್ಕರ್ ಸಿದ್ಧಾಂತ ಮುಟ್ಟಿಸ್ಬೇಕು ನಮ್ಮ ಮಕ್ಕಳಿಗೆ, ನಮ್ಮ ಅರಿವು ತಿಳಿಸ್ಬೇಕು ನಮ್ಮ ಮಕ್ಕಳಿಗೆ. ಇವತ್ತು ನಾವು ಒಬ್ಬರೇ ಸರ್ಕಾರದಲ್ಲಿ ಅನ್ನ ತಿಂತಾ ಇಲ್ಲ, ನಾವು ಒಬ್ಬರೇ ಒಂದೇ ಜಾತಿ ಇಲ್ಲ, ಎಸ್ ಸಿ ಎಸ್ ಟಿ ಒಬ್ಬರಿಗೆ ಬರ್ತಿಲ್ಲ. ಭಾರತದ ಸಂವಿಧಾನವನ್ನು ಯಾರಿಗೆ ಬರ್ತಿದ್ದಾರೆ? ಈ ಪ್ರತಿಯೊಬ್ಬರಿಗೂ ಬರ್ತಿದ್ದಾರೆ. ಇವತ್ತು ಒಂದು ಪ್ರತಿಮೆನ ನಾವು ಪ್ರತಿಮೆ ನೋಡಿದ್ವಿ, ಎಲ್ಲಿ ನೋಡಿದ್ವಿ ಪ್ರತಿಮೆ?
ಜೊತೆಗೆ ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡ್ತೀವಿ.
ಈಗ ನಮ್ಮೆಲ್ಲ ಜೈ ಭೀಮ್ ಸೈನಿಕರು ಇಲ್ಲಿ ಕೂತಿದ್ದೀರಿ. ಸುಮಾರಷ್ಟು ಜನ ಹಿರಿಯರು ಮಾತಾಡಿದ್ರು ಅಂಬೇಡ್ಕರ್ ಬಗ್ಗೆ. ಅದು ಯಾರಿಗ ಅರ್ಥ ಆಗಿದೆಯೋ ಯಾರಿಗ ಅರ್ಥ ಆಗಿಲ್ಲೋ ಗೊತ್ತಿಲ್ಲ. ಅಟ್ಲೀಸ್ಟ್ ಅರ್ಥ ಆದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ಅವರು ಪ್ರಸ್ತಾಪ ಮಾಡಿದಾಗ ನಿಮ್ಗೆ ಅರ್ಥ ಆಗಿದ್ದಾಗ ದಯವಿಟ್ಟು ಆ ಚಪ್ಪಾಳ ಮುಖಾಂತರ ಅವ್ರಿಗೊಂದು ಆ ಇದು ಶುಭಾಶಯ ಕೋರ್ಬೋದಾಗಿತ್ತು. ಚೆನ್ನಾಗಿ ಹೇಳಿದ್ರು ನಮ್ಮ ಪದ್ದೂರು ಪೆದ್ದೂರು ವೆಂಕಟರಾಮಣ್ಣವ್ರಾಗ್ಬೋದು, ನಮ್ಮ ಚಿಕ್ಕನಾರಾಯಣ ಆಗ್ಬೋದು, ನಮ್ಮ ಕಲಾವಿದ ಯಲ್ಲಪ್ಪ ಅವರು ತುಂಬಾ ಸೊಗಸಾಗಿ ಹೇಳಿದ್ರು. ಚಿಕ್ಕದಾಗಿ ಆದ್ರೂ ಚೊಕ್ಕವಾಗಿ ಅಂಬೇಡ್ಕರ್ ಬಗ್ಗೆ ಹೇಳಿದ್ರು. ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ನಾವು ಇನ್ನೂ ಹಿಂದುಳಿದಿದ್ದೀರಿ ಅಂತಂದ್ರೆ, ಬರೀ ವೇದಿಕೆ ಮೇಲೆ ನಾಯಕರುಗಳ ಭಾಷಣಗಳನ್ನ ಕೇಳ್ತೀರಷ್ಟೇ, ಅದನ್ನ ನೀವು ಮೈಗೂಡಿಸ್ಕೋಬೇಕು. ಒಂದು. ಎರಡನೇದು, ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅವನು ತಪ್ಪು ಮಾಡಿದ್ರೆ ಮಾತಾಡಿದ್ರೆ ಅವನನ್ನ ನೇರವಾಗಿ ವೇದಿಕೆಯಲ್ಲೇ ಕ್ವಶನ್ ಮಾಡ್ಬೇಕು. ಯಾರೇ ಆಗ್ಲಿ, ಅದು ನಾನಾಗ್ಲಿ ಯಾರೇ ಆಗ್ಲಿ, ಅವರು ಬಾಬಾ ಸಾಹೇಬ್ ಅವರ ವಿಚಾರದಲ್ಲಿ ನೈಜತೆಯಿಂದ ಮಾತಾಡಬೇಕು. ಅಂಬೇಡ್ಕರ್ ಎಲ್ಲೂ ಸಹ ಯಾವುದೇ ಧರ್ಮವನ್ನ ಯಾವುದೇ ದೇವರುಗಳನ್ನ ವಿರೋಧ ಮಾಡಿದಂಥವ್ರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೌಢ್ಯಾಚರಣೆಯನ್ನ ವಿರೋಧ ಮಾಡಿದಂಥವ್ರು. ಇವತ್ತು ನಮ್ಮ ದಲಿತ ಸಂಘಟನೆಗಳ ಮೇಲೆ ರೌಡಿ ಶೀಟರ್ಗಳನ್ನ ಮಾಡಿದ್ದಾರೆ ಪೊಲೀಸ್ ಇಲಾಖೆಯವರು. ಯಾಕೆ ಇದನ್ನ ಪ್ರಶ್ನೆ ಮಾಡಲ್ಲ ನೀವು? ಸಂಘಟನೆಗಳು ನಿಮ್ಮ ರಕ್ಷಣೆಗೆ ಇಟ್ಕೊಂಡಿದ್ದೀರಾ ನಮ್ಮನ್ನ. ಯಾವತ್ತೂ ಅಷ್ಟೇ, ನನ್ನ ನಮ್ಮ ಅಣ್ಣ ತಮ್ಮಂದ್ರಿಗೆ ಹೇಳೋದು ಒಂದೇ, ಆಡಳಿತ ಪಕ್ಷ ರಾಜಕೀಯ ಪಕ್ಷದ ವಿರೋಧ ಪಕ್ಷವಾಗಿ ದಲಿತ ಸಂಘಟನೆಗಳು ಕೆಲಸ ಮಾಡಬೇಕೇ ವಿನಃ ಅವರು ಗುಲಾಮರಾಗಲ್ಲ ಅಂತ ನಾನು ಹೇಳಿ ಈ ಸಂದರ್ಭದಲ್ಲಿ ನನ್ನ ಹತ್ರ ನನ್ನನ್ನು ಮಾತಾಡ್ಸಕ್ಕೆ ಅನುವು ಮಾಡಿಕೊಟ್ಟ ನನ್ನ ಎಲ್ಲ ಅಣ್ಣ ತಮ್ಮಂದ್ರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.